ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಅತ್ಯಂತ ನೀಚ ಕೃತ್ಯಕ್ಕೆ ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಹ ಘಟನೆಗೆ ನಮ್ಮ ರಾಜ್ಯದ ತುಮಕೂರು ಸಾಕ್ಷಿಯಾಗಿದೆ. ಸ್ವಲ್ಪ ಮಟ್ಟಿಗೆ ಅಚ್ಚರಿ ಆಗ್ತದೆ, ನಮ್ಮ ರಾಜ್ಯದಲ್ಲೂ ಇಂತಹ ಘಟನೆ ನಡೆದು ಹೋಗ್ಬಿಡ್ತಾ ಅಂತ. ಹಾಗಂದ ಮಾತ್ರಕ್ಕೆ ನಮ್ಮ ರಾಜ್ಯದಲ್ಲಿ ನಡೆಯೋದೇ ಇಲ್ಲ ಅಂತಲ್ಲ, ನಡೆಯುತ್ತೆ, ಅದರ ತೀರಾ ತೀರಾ ಅಪರೂಪ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನೂ ಕೂಡ ಹೆಣ್ಮಕ್ಳನ್ನ ಎಳ್ಕೊಂಡು ಹೋಗೋದು, ಅವ್ರನ್ನ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ಳೋದು, ಇದೆಲ್ಲವನ್ನೂ ಕೂಡ ಈ ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್ ಇಂತಹ ಭಾಗದಲ್ಲಿ ನಾವು ಹೆಚ್ಚೆಚ್ಚಾಗಿ ಗಮನಿಸ್ತಾ ಇದ್ವಿ. ಆದರೆ ನಮ್ಮ ರಾಜ್ಯವೂ ಕೂಡ ಇತ್ತೀಚೆಗೆ ಅಂತಹ ಘಟನೆಗಳಿಗೆ ಹೆಚ್ಚೆಚ್ಚಾಗಿ ಸಾಕ್ಷಿ ಆಗ್ತಾ ಇದೆ. ಹಗಲು ಅಂದ್ರೆ ಜನ ಓಡಾಡುವಂತಹ ಸಂದರ್ಭದಲ್ಲೇ ಓರ್ವ ಹೆಣ್ಮಗಳನ್ನ ಎಳ್ಕೊಂಡು ಹೋಗಿ ತಮಗೆ ಬೇಕಾದ ಹಾಗೆ ಬಳಸ್ಕೊಳ್ತಾರೆ ಅಂದ್ರೆ ಏನು ಹೇಳಬೇಕು ಹೇಳಿ? ಅಂಥದ್ದೇ ಘಟನೆಗೆ ಇದೀಗ ತುಮಕೂರು ಸಾಕ್ಷಿಯಾಗಿದೆ. ಸಹಜವಾಗಿ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿದೆ. ಬಂಧುಗಳು, ಇಲ್ಲಿ ಏನಾಗಿದೆ ಅಂದ್ರೆ, ಆಕೆ ಬರೀ 17 ವರ್ಷದ ವಯಸ್ಸಿನ ಬಾಲಕಿ, ಆಕೆಯನ್ನ ಮೂವರು ಎಳ್ಕೊಂಡು ಹೋಗಿದ್ದಾರೆ, ಆಕೆಯ ಮೇಲೆ ಎರಗಿ ಬಿಟ್ಟಿದ್ದಾರೆ. ಆಕೆ ಸಂಪೂರ್ಣವಾಗಿ ನಿತ್ರಾಣಲಾಗಿದ್ಲು. ಮನೆಗೆ ಹೋದಾಗ ಪೋಷಕರಿಗೆ ಡೌಟ್ ಬಂದಿದೆ, ಯಾಕಂದ್ರೆ ಆಕೆಗೆ ಹಲ್ಲೆ ಮಾಡಿದ್ರು, ಮನಸ್ಸಿಗೆ ಬಂದಾಗ ಹೊಡೆದಿದ್ರು, ಆಕೆಯನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಬಿಟ್ಟಿದ್ರು. ಹೀಗಾಗಿ ಡೌಟ್ ಬಂದಿದೆ, ಏನೋ ಆಗಿದೆ ಅಂತ. ಪೋಷಕರು ವಿಚಾರಿಸಿದಾಗ ಆಕೆ ಬಾಯಿ ಬಿಟ್ಟಿದ್ದಾಳೆ. ಅಂತಿಮವಾಗಿ ಪೊಲೀಸ್ ಠಾಣೆಗೆ ದೂರನ್ನ ಕೊಡಲಾಗಿದೆ. ಕೊನೆಗೆ ಆ ನೀಚರನ್ನ ಬಂಧಿಸಲಾಗಿದೆ. ಆ ನೀಚರು 17 ವರ್ಷದ ಬಾಲಕಿಗೆ ಹೇಗೆ ಹೆದರ್ಸ್ಬಿಟ್ಟಿದ್ರು ಅಂದ್ರೆ, ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದಾರೆ, ಆಕೆಗೆ ಹೆದರ್ಸ್ ಕಳಿಸಿದ್ದಾರೆ. ನೀನೇನಾದ್ರೂ ಮನೇಲಿ ಹೇಳಿದ್ರೆ ಅಥವಾ ಯಾರ ಹತ್ರನಾದ್ರೂ ಬಾಯಿ ಬಿಟ್ರೆ ಈ ವಿಡಿಯೋನ ನಾನು ನಿನ್ನ ಫ್ರೆಂಡ್ಸಿಗೆ ಕಳಿಸ್ತೀವಿ, ಅಲ್ಲಿ ಕಳಿಸ್ತೀವಿ, ಇಲ್ಲಿ ಕಳಿಸ್ತೀವಿ ಅಂತ. ಹೀಗಾಗಿ ಹೆದರ್ಕೊಂಡು ಆ ಬಾಲಕಿ ಸ್ವಲ್ಪ ಹೊತ್ತು ಹೇಳೇ ಇಲ್ಲ. ಅದಾದ ಬಳಿಕ ಆಕೆಗೆ ತಡ್ಕೊಳ್ಳೋಕ್ಕಾಗಿಲ್ಲ, ಏನು ಘಟನೆ ನಡೀತು ಅಂತ ಹೇಳ್ಕೊಂಡಿದ್ದಾಳೆ. ಸದ್ಯ ಸಹಜವಾಗಿ ಪೋಷಕರು ಅವ್ರ ಪರಿಸ್ಥಿತಿಯನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಸಹಜವಾಗಿ ಈ ತುಮಕೂರು ಭಾಗದ ಜನ ಬೆಚ್ಚಿ ಬಿದ್ದಿದ್ದಾರೆ, ನಮ್ಮೂರಲ್ಲಿ ಇಂಥ ಘಟನೆ ನಡೆದು ಹೋಗ್ಬಿಡ್ತಾ ಅಂತ. ಏನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಈ ವಿಚಾರವನ್ನ ಶುರು ಮಾಡೋಕ್ಕೂ ಮುನ್ನ ಒಂದು ಬೇಸರದ ಸಂಗತಿ ಅಂದ್ರೆ, ನಮ್ಮ ಜನಪ್ರತಿನಿಧಿಗಳು ಬೇರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಿರ್ತಾರೆ. ಈ ಶಾಲೆಯಲ್ಲಿ, ಕಾಲೇಜಿನಲ್ಲಿ ಧರ್ಮದ ವಿಚಾರ ಬಂದಾಗ ಬೊಬ್ಬೆ ಹೊಡಿತಿರ್ತಾರೆ. ನಾನೇನು ವಾಯ್ಸ್ ರೈಸ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ವಾಯ್ಸ್ ರೈಸ್ ಮಾಡಲಿ, ಅವರ ಅವರ ಇಚ್ಛೆ ಅಥವಾ ಅವ್ರಿಗೆ ಸಂಬಂಧಪಟ್ಟಂತ ವಿಚಾರ. ಆದರೆ ಇಂತಹ ವಿಚಾರಗಳಿಗೆ ಯಾಕೆ ವಾಯ್ಸ್ ರೈಸ್ ಮಾಡೋದಿಲ್ಲ ಅಂತ. ಈ ಧರ್ಮದ ವಿಚಾರಗಳಿಗಿಂತ ಮಿಗಿಲಾಗಿ ಇದು ಓರ್ವ ಹೆಣ್ಮಗಳ ವಿಚಾರ, ಜೀವನ ಜೀವಕ್ಕೆ ಸಂಬಂಧಪಟ್ಟಂತ ವಿಚಾರ. ಆದರೆ ಯಾರು ವಾಯ್ಸ್ ರೈಸ್ ಮಾಡೋದಿಲ್ಲ, ಯಾಕಂದ್ರೆ ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಲಾಭ ಆಗೋದಿಲ್ವಲ್ಲ. ಹಾಗೆ ನಾನು ನೇರವಾಗಿ ಹೇಳ್ತೀನಿ, ಈ ಹೇಳೋದ್ರಿಂದ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೋವಾಗಬಹುದು ಅಥವಾ ಬೇಸರ ಅನ್ಸ್ಬಹುದು, ಆದ್ರೂ ನೇರವಾಗಿ ಹೇಳ್ತೀನಿ. ಇಲ್ಲಿ ಆ ನೀಚರಿದ್ದಾರಲ್ಲ, ಅವ್ರು ಇನ್ನೊಂದು ಧರ್ಮಕ್ಕೆ ಸೇರಿದ್ರೆ ಎಲ್ಲರೂ ಕೂಡ ನಾವು ವಾಯ್ಸ್ ರೈಸ್ ಮಾಡ್ತಾ ಇದ್ವಿ, ಬೊಬ್ಬೆ ಹೊಡಿತಾ ಇದ್ವಿ. ಆದ್ರೆ ಅವ್ರು ಯಾರು ಕೂಡ ಬೇರೆ ಧರ್ಮಕ್ಕೆ ಸೇರಿದಂಥವ್ರಲ್ಲ. ಈ ಸಂತ್ರಸ್ತೆ ಹಾಗೆ ಆ ನೀಚರು ಎಲ್ಲರೂ ಕೂಡ ಒಂದೇ ಧರ್ಮಕ್ಕೆ ಸೇರಿದಂಥವರಾದಂಥ ಕಾರಣಕ್ಕಾಗಿ ಯಾರು ಕೂಡ ವಾಯ್ಸ್ ರೈಸ್ ಮಾಡ್ತಿಲ್ಲ. ನಿಮ್ಗೆ ಒಂದಷ್ಟು ಜನರಿಗೆ ಬೇಸರ ಆಗ್ಬಹುದು, ಇದರಲ್ಲೂ ಧರ್ಮದ ವಿಚಾರವನ್ನು ಹೇಳ್ತರ್ತಿದ್ದಾನೆ ಹಾಗೆ ಹೀಗೆ ಅಂತ. ಬಟ್ ಸಮ್ ಟೈಮ್ ತರಲೇಬೇಕಾಗತ್ತೆ, ಅಷ್ಟರ ಮಟ್ಟಿಗೆ ಬೇಸರ ಅನ್ಸುತ್ತೆ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಇವತ್ತು ಈ ವಿಚಾರ ಹೆಚ್ಚು ಚರ್ಚೆ ಆಗಬೇಕಿತ್ತು, ಅದ್ರ ಚರ್ಚೆ ಆಗ್ತಿಲ್ಲ. ಚರ್ಚೆ ಆಗೋದ್ರಿಂದ ಏನು ಪ್ರಯೋಜನ ಆಗುತ್ತೆ ಅಂದ್ರೆ, ಈ ರೀತಿ ಮಾಧ್ಯಮಗಳಲ್ಲಿ ಚರ್ಚೆ ಆದಾಗ, ಒಂದಷ್ಟು ಜನ ವಾಯ್ಸ್ ರೇಸ್ ಮಾಡಿದಾಗ ಇನ್ನೊಂದಷ್ಟು ಮಂದಿ ಇಂಥ ಕೃತ್ಯವನ್ನು ಎಸಗೋದಕ್ಕೆ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡ್ತಾರೆ. ಆ ಉದ್ದೇಶಕ್ಕೆ ನಾನು ಹೇಳಿದೆ. ಈ ಘಟನೆಯ ವಿಚಾರಕ್ಕೆ ಬರೋಣ. ತುಮಕೂರು ನಗರದ ಬಂಡೇಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ ಇದು. ಆ ಬಾಲಕಿ ಸಿದ್ಧಗಂಗಾ ಜಾತ್ರೆಗೆ ಅಂತ ಬಂದಿರ್ತಾಳೆ. ನಾನು ಆಗ್ಲೇ ಹೇಳಿದ ಹಾಗೆ ಆಕೆಯ ವಯಸ್ಸು 17 ವರ್ಷ. ತನ್ನ ಸ್ನೇಹಿತನ ಜೊತೆಗೆ ಆಕೆ ಈ ಸಿದ್ಧಗಂಗಾ ಮಠದ ಜಾತ್ರೆಗೆ ಬಂದಿರ್ತಾಳೆ. ಜಾತ್ರೆ ಎಲ್ಲ ಸುತ್ತಾಡಿದ ನಂತರ ಈ ಬಂಡೆಪಾಳ್ಯದ ಬೆಟ್ಟ ಇದೆ, ಆ ಭಾಗದವ್ರಿಗೆ ಗೊತ್ತಿರುತ್ತೆ. ಆ ಬೆಟ್ಟಕ್ಕೆ ಸ್ನೇಹಿತನ ಜೊತೆಗೆ ಆಕೆ ಹೋಗಿರ್ತಾಳೆ. ಆ ಬೆಟ್ಟಕ್ಕೆ ಸಾಧಾರಣವಾಗಿ ಯಾರನ್ನೂ ಹೋಗೋದಿಕ್ಕೆ ಬಿಡೋದಿಲ್ಲ. ಏನಾದರೂ ಇಂತಹ ಕೃತ್ಯ ನಡಿಬಹುದು ಎನ್ನುವ ಕಾರಣಕ್ಕಾಗಿ ಪೊಲೀಸರು ಎಲ್ಲರ ಮೇಲೂ ಕೂಡ ಕಣ್ಣಿಟ್ಟಿರ್ತಾರೆ. ಆದ್ರೆ ಒಂದಷ್ಟು ಮಂದಿ ಪೊಲೀಸರ ಕಣ್ತಪ್ಪಿಸಿಯೂ ಕೂಡ ಆ ಬೆಟ್ಟದ ಕಡೆಗೆ ಹೋಗ್ತಾರೆ. ಅದೇ ರೀತಿಯಾಗಿ ಈ ಬಾಲಕಿ ಸ್ನೇಹಿತನ ಜೊತೆಗೆ ಬೆಟ್ಟಕ್ಕೆ ಹೋಗಿದ್ದಾಳೆ. ನಿಮ್ಮಲ್ಲಿ ಒಂದಷ್ಟು ಜನ ಅದಕ್ಕೂ ಪ್ರಶ್ನೆ ಮಾಡ್ಬೋದು, ಯಾಕೆ ಹೋಗಬೇಕಿತ್ತು ಆಕೆ ಹಾಗೆ ಹೀಗೆ ಅಂತ. ಅದನ್ನು ನಾವು ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಅದು ಅವರವರ ಇಚ್ಛೆ, ಅವರವರ ಸ್ವಾತಂತ್ರ್ಯ, ಅವರವರಿಗೆ ಬಿಟ್ಟಂತಹ ಸಂಗತಿ ಅದು. ಸಹಜವಾಗಿ ಅವರಿಬ್ರು ಹೋಗಿದ್ದಾರೆ. ತುಂಬಾ ಜನ ಆ ರೀತಿಯಾಗಿ ಬೆಟ್ಟ ಆ ರೀತಿಯಾಗಿ ಹೋಗ್ತಿರ್ತಾರೆ. ಅದೇ ರೀತಿಯಾಗಿ ಸ್ನೇಹಿತನ ಜೊತೆಗೆ ಈಕೆ ಬೆಟ್ಟಕ್ಕೆ ಹೋಗಿದ್ದಾಳೆ. ಈ ನೀಚರು ಅದನ್ನೇ ಕಾಯ್ಕೊಂಡಿದ್ರು, ಯಾರಾದ್ರೂ ಬರ್ಬಹುದಿಲ್ಲಿ, ಜೋಡಿ ಬರಬಹುದು ಅಂತ ನೀಚರು ಕಾಯ್ಕೊಂಡಿದ್ರು. ಈ ಹಿಂದೆ ಇಂತಹ ಎಷ್ಟು ಕೃತ್ಯವನ್ನ ಮಾಡಿದ್ದಾರೋ ಗೊತ್ತಿಲ್ಲ ಇವರು. ನನಗೆ ಇದನ್ನು ಗಮನಿಸ್ತಾ ಇದ್ರೆ ಹಿಂದೆಯೂ ಕೂಡ ಸಾಕಷ್ಟು ಇಂತಹ ನೀಚ ಕೃತ್ಯವನ್ನ ಮಾಡಿದ ಹಾಗಿದೆ. ಆದ್ರೆ ಒಂದಷ್ಟು ಮಂದಿ ಭಯ ಪಟ್ಕೊಂಡು ಹೊರಗಡೆ ಹೇಳದೆ ಇರಬಹುದು. ಅಲ್ಲಿ ಇವರಿಬ್ರು ಕುತ್ಕೊಂಡಿದ್ದ ಸಂದರ್ಭದಲ್ಲಿ ಇವ್ರು ಹೋಗಿ ಹಿಂದೆ ಹೋಗಿ ವಿಡಿಯೋ ಮಾಡ್ಕೊಂಡು ಬಿಟ್ಟಿದ್ದಾರೆ, ಎಲ್ಲವನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅದಾದ ಬಳಿಕ ವಿಡಿಯೋವನ್ನ ತೋರಿಸಿ ಆ ಹೆಣ್ಮಗಳನ್ನು ಕರೆದಿದ್ದಾಳೆ. ನೀನು ನನಗೆ ಸಹಕರಿಸಿಲ್ಲ ಅಂತಾದ್ರೆ, ನಮ್ಮ ಜೊತೆಗೆ ಬಂದಿಲ್ಲ ಅಂತಾದ್ರೆ ಈ ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತೀವಿ, ನಿಮ್ಮ ಸಂಬಂಧಿಕರಿಗೆ ಕಳಿಸ್ತೀವಿ, ಅಪ್ಪ ಅಮ್ಮನಿಗೆ ಕಳಿಸ್ತೀವಿ ಅಂತ. ಅವರಿಬ್ಬರು ಹೆದರ್ಕೊಂಡಿದ್ದಾರೆ. ಹೆದರ್ಕೊಂಡಾಗ ಆ ಹುಡುಗಿನ ಎಳ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆಗ ಸ್ನೇಹಿತ ಅಡ್ಡ ಬಂದಿದ್ದಾನೆ. ಆ ಸ್ನೇಹಿತನಿಗೂ ಮನಸ್ಸಿಗೆ ಬಂದಾಗ ಹೊಡೆದಿದ್ದಾರೆ, ಸರಿಯಾಗಿ ಥಳಿಸಿದ್ದಾರೆ. ಆತ ಎದ್ದೇಳದ ಸ್ಥಿತಿಗೆ ಆತನ ತಂದುಬಿಟ್ಟಿದ್ದಾರೆ. ಅದಾದ ಬಳಿಕ ತಮ್ಮ ಬೈಕ್ನಲ್ಲೇ ಈ ಹುಡುಗಿನ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಕರ್ಕೊಂಡು ಹೋಗಿ ಮೂರು ಜನರು ಕೂಡ ಆ ಬಾಲಕಿ ಮೇಲೆ ಎರಗಿ ಬಿಟ್ಟಿದ್ದಾರೆ. ಮನಸ್ಸಿಗೆ ಬಂದ ಹಾಗೆ ಆಕೆಯನ್ನು ಬಳಸ್ಕೊಂಡಿದ್ದಾರೆ. ಅದಾದ ಬಳಿಕ ಅದನ್ನೂ ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ. ಆ ಕೃತ್ಯ ಇತ್ತಲ್ಲ, ಅದನ್ನು ನೀಟಾಗಿ ವಿಡಿಯೋ ಮಾಡ್ಕೊಂಡು ಆ ಬಾಲಕಿ ಹೆದರಿಸಿದ್ದಾರೆ. ನೀನೇನಾದ್ರೂ ಬಾಯಿ ಬಿಟ್ಟೆ ಅಂತ ಆದ್ರೆ ನಿನ್ನ ಸ್ನೇಹಿತನ ಜೊತೆಗೆ ಬಂದಂತ ವಿಚಾರ ಜೊತೆಗೆ ಈ ವಿಡಿಯೋ ಎಲ್ಲಾ ಕಡೆಗಳಲ್ಲೂ ಕೂಡ ಇದನ್ನು ವೈರಲ್ ಮಾಡ್ತೀವಿ ಅಂತ. ಅಷ್ಟು ಮಾತ್ರ ಅಲ್ಲ, ಆಕೆಗೆ ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ. ಹೊಡೆದು ಆಕೆಯನ್ನು ಬಳಸ್ಕೊಂಡಿದ್ದಾರೆ. ಆಕೆ ಸಂಪೂರ್ಣವಾಗಿ ನಿತ್ರಾಣಲಾಗ್ಬಿಟ್ಟಿದ್ದಾಳೆ, ಎದ್ದು ಓಡಾಡೋದಕ್ಕೂ ಕೂಡ ಆಗದಂತಹ ಸ್ಥಿತಿ. ಅದಾದ ಬಳಿಕ ಆಕೆಯನ್ನ ಅವ್ರು ಎಲ್ಲಿ ಕುತ್ಕೊಂಡಿದ್ರು ಆ ಸ್ಪಾಟಿಗೆ ತಂದು ಬಿಟ್ಟು ಹೋಗಿದ್ದಾರೆ. ಆ ಸ್ನೇಹಿತ ಕೊನೆಗೆ ಕಷ್ಟಪಟ್ಟು ಎದ್ದು ಆಕೆಯನ್ನು ಸೀದಾ ಆಸ್ಪತ್ರೆ ಕರ್ಕೊಂಡು ಹೋಗಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕವಾದಂಥ ಚಿಕಿತ್ಸೆಯನ್ನು ಕೊಡಿಸಿ ಮನೆ ಕಳಿಸಿದ್ದಾನೆ. ಮನೆಗೆ ಹೋದಾಗ ಆಕೆ ಸಿಕ್ಕಾಪಟ್ಟೆ ಸುಸ್ತಾಗಿದ್ಲು, ಎದ್ದು ಓಡಾಡೋದಕ್ಕೂ ಕೂಡ ಆಗದಂಥ ಪರಿಸ್ಥಿತಿ. ಪೋಷಕರಿಗೆ ಅನುಮಾನ ಬಂದಿದೆ, ಏನೋ ಆರೋಗ್ಯದಲ್ಲಿ ಸಮಸ್ಯೆ ಆಗಿರ್ಬೇಕು ಅಥವಾ ಇನ್ನೇನೋ ಆಗಿರಬೇಕು ಅಂತ. ನಿಧಾನ ಕೂರಿಸ್ಕೊಂಡು ವಿಚಾರಿಸಿದಾಗ ಫಸ್ಟ್ ಹೇಳಲಿಲ್ಲ ಆಕೆ. ಅದಾದ ಬಳಿಕ ಎಲ್ಲವನ್ನೂ ಕೂಡ ಬಾಯ್ಬಿಟ್ಟಿದ್ದಾಳೆ. ತಕ್ಷಣವೇ ಪೊಲೀಸರು ತುಮಕೂರು ನಗರದ ಮಹಿಳಾ ಪೊಲೀಸ್ ಠಾಣೆಗೆ ಬಂದು ದೂರು ಕೊಟ್ಟಿದ್ದಾರೆ. ಮಿಂಚಿನ ಕಾರ್ಯಾಚರಣೆ ನಡೆಸಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ತಕ್ಷಣಕ್ಕೆ ಪೊಲೀಸರು ಆಕ್ಟಿವ್ ಆಗಿದ್ದಾರೆ. ತುಂಬಾ ಸಂದರ್ಭದಲ್ಲಿ ಪೊಲೀಸರು ಬೇಜವಾಬ್ದಾರಿತನ, ನಿರ್ಲಕ್ಷ್ಯ ತೋರುವಂತ ಸಾಧ್ಯತೆ ಇರುತ್ತೆ, ಆಗ ಆರೋಪಿಗಳು ತಪ್ಪಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಅದ್ಯಾವುದಕ್ಕೂ ಕೂಡ ಇಲ್ಲಿ ಪೊಲೀಸರು ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ತಕ್ಷಣವೇ ಯಾರು ಆರೋಪಿಗಳಂತ ಹುಡ್ಕೊಂಡು ಹೋಗಿದ್ದಾರೆ.
ಮೂವರು ಆರೋಪಿಗಳನ್ನು ಕೂಡ ಬಂಧಿಸಿ ಕರ್ಕೊಂಡು ಬಂದಿದ್ದಾರೆ. ಅವರ ಹೆಸರು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಆ ಭಾಗದವ್ರಿಗೆ ಗೊತ್ತಾಗ್ಲಿ ಅವ್ರು ಯಾರು ಅಂತ. ಅಮೋಘ್ ಅಂತ ಒಬ್ಬ ನೀಚನ ಹೆಸರು, ಮತ್ತೊಬ್ಬ ಹನುಮಂತ ಅಂತ ದೇವರ ಹೆಸರು ಇಟ್ಕೊಂಡು ನೀಚ ಕೃತ್ಯವನ್ನು ಎಸಗಿಬಿಟ್ಟಿದ್ದಾನೆ, ಮತ್ತೊಬ್ಬನ ಹೆಸರು ಪ್ರತಾಪ್ ಅಂತ. ಅಮೋಘ್, ಹನುಮಂತ, ಪ್ರತಾಪ್ ಮೂವರನ್ನು ಕೂಡ ಇದೀಗ ಪೊಲೀಸರು ಜೈಲಿಗಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ. ಕೇವಲ ಜೈಲಿಗಟ್ಟಿ ಅವರಿಗೆ ಊಟ ಹಾಕಿ ಸಾಕಿದ್ರೆ ಆಗೋದಿಲ್ಲ, ಕಠಿಣವಾದಂಥ ಶಿಕ್ಷೆಯನ್ನು ಕೊಡಬೇಕಾಗತ್ತೆ. ಆಗ ಮಾತ್ರ ಇನ್ನೊಂದಷ್ಟು ಮಂದಿ ಬೇರೆ ಹೆಣ್ಣುಮಕ್ಕಳ ಮೇಲೆ ಕೈ ಹಾಕೋದಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಲ್ಲ ಅಂತಾದ್ರೆ ಇಂತಹ ಕೃತ್ಯ ದಿನೇ ದಿನೇ ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ವೇಳೆ ನನಗೆ ಇಲ್ಲಿ ಬಹಳ ಡೌಟ್ ಬರ್ತಾ ಇದೆ, ಈ ಮೂವರು ಇದು ಮೊದಲ ಕೃತ್ಯ ಅಲ್ಲ ಅನ್ಸುತ್ತೆ, ಇದೊಂದು ರೀತಿಯಲ್ಲಿ ರುಚಿ ಹಿಡಿದು ಬಿಟ್ಟಿದೆ. ಈ ಕಾರಣಕ್ಕಾಗಿ ಯಾರಾದ್ರೂ ಬರ್ತಾರ ಅಂತ ಕಾಯ್ಕೊಂಡು ಇರ್ತಾ ಇದ್ರು. ಎಲ್ರಿಗೂ ಕೂಡ ಈ ರೀತಿಯಾಗಿ ವಿಡಿಯೋ ಮಾಡಿ ಹೆದರಿಸಿ ಮನಸ್ಸಿಗೆ ಬಂದ ಹಾಗೆ ಬಳಸ್ಕೊಳ್ತಿದ್ರು ಅಂತ ಕಾಣುತ್ತೆ. ಆದ್ರೆ ಈಕೆ ಬಾಲಕಿ ಆದಂಥ ಕಾರಣಕ್ಕಾಗಿ ಮನೇಲಿ ಹೇಳ್ಕೊಂಡಿರಬಹುದು ಅನ್ನೋದು ನನ್ನ ಅಂದಾಜು ಅಥವಾ ನನ್ನ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಒಟ್ಟಾರೆಯಾಗಿ ತುಮಕೂರು ನಗರದಲ್ಲಿ ನಡೆದಂಥ ಘಟನೆ ಇವತ್ತು ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇನ್ನಷ್ಟು ಸದ್ದು ಮಾಡಬೇಕಿತ್ತು, ಜನಪ್ರತಿನಿಧಿಗಳು ವಾಯ್ಸ್ ರೈಸ್ ಮಾಡಬೇಕಿತ್ತು. ಆದರೆ ಯಾರೂ ಕೂಡ ಈ ಘಟನೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇಲ್ಲ, ಅದು ಬೇಸರದ ಸಂಗತಿ. ಒಟ್ಟಾರೆಯಾಗಿ ಇನ್ನೊಂದು ಇಲ್ಲಿ ಅನುಮಾನ ಮೂಡೋದಂದ್ರೆ ಕಾನೂನು ಸುವ್ಯವಸ್ಥೆ ಬಗ್ಗೆ ನಮ್ಮ ಜನಕ್ಕೆ ಭಯ ಇಲ್ವಾ ಅಂತ. ಯಾಕಂದ್ರೆ ಏನಾದರೂ ಕೃತ್ಯ ಎಸಗುವ ಸಂದರ್ಭದಲ್ಲಿ ಸಣ್ಣ ಮಟ್ಟಿಗೆ ಆತಂಕ ಇರಬೇಕು. ನಾವು ಇಂಥ ಕೃತ್ಯವನ್ನು ಮಾಡಿಬಿಟ್ರೆ ನಮ್ಮನ್ನ ಜೈಲಿಗೆ ಹಾಕ್ತಾರೆ, ನಮ್ಮ ಕಠಿಣ ಶಿಕ್ಷೆಯನ್ನು ವಿಧಿಸ್ತಾರೆ ಅಂತ. ಆದ್ರೆ ಅದು ಯಾವ ಭಯವೂ ಕೂಡ ಇವರಿಗೆ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಇಂಥ ಕೃತ್ಯದಲ್ಲಿ ಮತ್ತೆ ಮತ್ತೆ ಒಂದಷ್ಟು ಮಂದಿ ಭಾಗಿಯಾಗ್ತಿದ್ದಾರೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.